ತಗೊಳ್ಳಿ.
ಅದು ಇದರಿಂದ ಒಳಗ್ ಹೋಗಂಗಿಲ್ಲ, ಹೊರಗ ಇರ್ಬೇಕು.
ಅದು ಹೆಚ್ಚುವಂಗಿಲ್ಲ. ಹಾಂ, ಎಷ್ಟಾದ್ರು? ಮೂರಾದ್ವಾ?
ಹಾ, ನೆಕ್ಸ್ಟ್.
ಚುಕ್ಕಿ.
ಹೋಗಲ್ ಚಾಕು ಮ್ಯಾಗ್ ಕುತ್ಕೋ ಹೋಗು.
ಲೈನ್ ನೋಡ್ಕೊ, ಅಲ್ಲಿವರೆಗೂ ಬರ್ಬೋದು. ಹಾ, ಇಲ್ಲ. ಚುಕ್ಕಿ, ಅಯ್ಯೋ ಸುಖಿ.
ನೀಟಾಗಿ ನೋಡ್ ಹಾಕು. ಅಯ್ಯೋ.
ಮೂರಾಯ್ತು ಬಾ.
ಮೂರಾಯ್ತು.
ಜೀವನ ಬೇಗ ಹಬ್ಬಕ್ಕೆ ಈಗ. ಜೀವ, ಅಯ್ಯೋ. ಹಾ. ಅಯ್ಯೋ ಜೀವ.
ಏನು ಸೋಮಣ್ಣ ಮಗ ಅಲ್ವಾ?
ಅಯ್ಯೋ.
ನಾನು ಸೋಮಣ್ಣ ಮೇಷ್ಟ್ರ ಮಗ ಅಲ್ವಾ? ಹಾಂ.
ಅಯ್ಯೋ ಆಂಟಿ ಮಗ. ಅಯ್ಯೋ ಆಂಟಿ ಮಗ.
ಅದ್ರೊಳಗೆ ಏನು ವಾಪಸ್ ಬರ್ತೈತಲ್ಲ ಅದು?
ಇಲ್ಲ, ಅದು ಹಂಗೇನೆ ಸ್ಪಿನ್ ಆಗುತ್ತೆ.
ನೆಕ್ಸ್ಟ್.
ಪವನ ಒಂದಾರು ಹಾಕೋ, ವಿನ್ ಆಗ್ತೀಯಾ ಯಾರು?
ಅಯ್ಯೋ ಪವನ. ಅಯ್ಯೋ.
ಅದು ಅದೇ ಗೇಮು.
ಏ, ಇನ್ನೊಂದು ಇರ್ಬೇಕು ಒಂದು ಚಾನ್ಸು. ಇಲ್ಲ.
ಇಲ್ಲ.
ಇಲ್ಲಿ ತಡಿ, ಇದಕ್ಕೆ ಹಾಕ್ಲಿ. ಹಾ, ಒಂದು.
ಇವ್ನು ಐದನೇ ಕಣ.
ಒಂದು. ಹಾ.
ಎಲ್ಲಿದ್ದಾನೆ ಇವ್ನು?
ಒಂದು. ಒಂದು ಅಷ್ಟೇ. ಹಾ, ಎಷ್ಟು?
ಇಲ್ಲ ಕಣ, ಬಿಡ ನಿಂದು ನಿಂದು. ಇಲ್ಲ ಕಣ.
ನಾಲ್ಕು ಜನದ ಬೇರೆ, ಅವ್ರ ನಾಲ್ಕು ಜನದ ಬೇರೆ ಬಿಡು.
ಸಣ್ಣ ಮಕ್ಳದೇ ಬೇರೆ, ದೊಡ್ಡವ್ರಿಗೆ ಬೇರೆ.
ಹಾ, ಒಂದು.
ಇನ್ನೊಂದು ಹಾಕೋ.
ಇಲ್ಲ. ಹಾ, ನೆಕ್ಸ್ಟ್.
ವಿಕ್ಕಿ, ವಿಕ್ಕಿ ಬಾರ. ಆ, ಬಾ.
ಇಲ್ಲ.
ವಿಕ್ಕಿ.
ಇಲ್ಲ.
ನೀನ್ ಯಾಕೋ?
ಅಪ್ಪ ಅಮ್ಮ ಎಲ್ಲ ಗೆದ್ದಾರ ಕಣ, ನೀನೇನೋ ಗೆಲ್ಲೋ. ಎಲ್ಲ ಪ್ರೈಸ್ ನೀವೇ ತಗೊಂಡೋಗಿರಂತೆ.
ಯಾ- ಏನು ಮಗ?
ಅದೇ ಹೆಣ್ಣು ಮಗ.
ಹಾ, ಬಾ. ಹಾ. ಹಾ, ಒಂದು.
ಏ, ಅವ್ನ್ ಕೈಲ.
ಹಾ. ಹಾ, ಒಂದು. ಹಾ.
ಎಲ್ಲ ಒಂದೊಂದೇ ಆಗವ್ರಪ್ಪ.
ಮೂರ್ ಜನ ಒಂದೊಂದು, ಮೂರ್ ಜನ ಬರ್ಕೊಂಡಪ್ಪ.
ಹ್ಮ್.
ಈ ಚೇರ್ನ ಅದ್ರ ಮೇಲೆ ಇಟ್ಕೊಂಡು ಹಿಡ್ಕೊಂಡು ಕೂತ್ಕೋಬೋದು ಬಾ.
ಬಿಸಿ ಬಿಸಿ
ಬಾ, ಅಲ್ಲೇ ಬಿಡು.
ನಳಪಾಕ ದಿನ ದಿನ ನೂತನ ಬಿಸಿಯು ಆರುವ ಮೊದಲ ಎಲ್ಲರ ಜೊತೆಯ ಗೆಲ್ಲುವ ಕಲೆಯ ಜೀವನ ಜನುಮವೇ, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿ, ಹೋಳಿಗೆಗೀಗ ಬೇಕು ಮಾವಿನ ರಸಾಯನ, ಹುಬ್ಬಳ್ಳಿ ರೊಟ್ಟಿ ಕಾಳು ತಿಂದೋನೆ ಗಟ್ಟಿಯಾಳು, ಮಂಡ್ಯದ ಮುದ್ದೆ ಬಾಡು ಉಂಡು ನಿದ್ದೆ ಮಾಡು, ಕೋಳ ಕೋಳಿ ಸಾರು.
ಎಷ್ಟು ಬೆಳಕಿದ್ರೆ ಒಂಚೂರು ಪರವಾಗಿಲ್ಲ. ಉಬ್ಬ ಏ, ಉಬ್ಬ. ಬಾ ಬಾರವ್ವ.
ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ ಏನೇ ಬರಲಿ ನಿನ್ನ ನಗು ನಗು
ಬಾ ಬಾ ನೀನು.
ಹಾಕು ಕೋಸಂಬರಿ ಇದಾವಲ್ಲ, ಹಾಕೊಂಬರ್ಲಿ.
ಇದು ಚಪಾತಿ ಯಾರು ತಗೊಂಡ್ರೆ?
ನಮ್ಮ ಅಮ್ಮನೇ ಮಾಡಿದ್ರು.
ಕೊಡೋಣ.
ಅವು ರಾಗಿ
ಇದು ಹಾಕ್ಬೇಕಾ? ಇದು ಬೇಡವಾ?
ಬಡಕು ಖಾಲಿ ಆಗ್ತದೆ ಯಾವ
ನಿಧಾನ ತೆಗೆದ್ಬಿಡು ಲತಾ, ಲತ್- ಕೈಯಲ್ಲಿ ಹಿಂಗನ್ನು.
ಹೋಗ್ಬೋದು, ಅವ್ರು ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಅಲ್ಲಿ ಬಾಲ್ ಹೋಗಿದ್ ಕಡೆ ಹೋಗ್ಬೋದು.
ಬರ್ಲಿಲ್ವಾ?
ಹಾ, ಬಾಲ್ ಹೋಗಿದ್ ಕಡೆ ಹೋಗ್ಬೋದು.
ಟೈಮಿಂಗ್ಸ್ ಸ್ಟಾರ್ಟ್ ಮಾಡಿದ್ದೀರಾ?
ಅಲ್ಲಿಬ್ರು ಹೋದ್ರ?
ಆ ಬಾಲಲ್ಲಿ ಹುಡುಗರ ನಿಂತ್ಕೊಂಡ್ರು.
ಆ ಟೈಮಿಂಗ್ಸ್ ಹಾಕಿದ್ದೀರಾ?
ಹಾ, ಅಲ್ಲಿ ಅಲ್ಲಿ ನಿಂತ್ಕೊಳ್ಳ. ಇಲ್ಲ ಇಲ್ಲ,
ಏ ಹುಡುಗರು
ಇಲ್ಲ ಇಲ್ಲ.
ಟ್ರಯಲ್ ಅಮ್ಮ.
ಓ, ಬೇಗ ಕೊಡು.
ಹಾ ಹಾ,
ಹಾ.
ಹಿಂದಕ್ಕೆ ಎಷ್ಟೊತ್ತಿ ಆಗ್ತಾರಂತ.
ಎರಡು.
ಎರಡು ಇಲ್ಲ, ಒಂದು.
ಇಲ್ಲ.
ಹಾ,
ಏನಿಲ್ಲ, ಹಂಗೇನಿಲ್ಲ.
ಹಾಕ್ ಹಂಗಾರೆ ಹಂಗಾರ. ಆ ವಾ.
ಮೂರು. ಹಾ, ಎರಡು
ಎರಡು.
ಎರಡು ಕಣ.
ಎರಡಾ? ಹಾ,
ಹಾ, ಅದು ಪಿಚ್ ಕೆಳಗ್ ಬಿತ್ತಲ್ಲ.
ಮೂರು.
ಹಾ, ಮೂರು.
ಇದು ತಲೆ ಮೇಲೆ ಇರ್ಬೇಕು.
ಮೂರು. ಹಾ,
ನೀವು ತಕೊಳ್ಳಿ. ಏ ಬರ ಬರ, ಅವರೇ ಅವರೇ.
ಅವ್ರು ತಕ್ಕಂತಾರೆ ಬಾರಮ್ಮ.
ಅವ್ರು ತಕ್ಕತ್ತಾರ ಬರ್ರಿ.
ನಾಲ್ಕು,
ನಾಲ್ಕು ನಾಲ್ಕು.
ಬೇಗ ಬೇಗ ಕೊಡ್ರಿ, ಕೌಂಟ್ ಆಗ್ತವೆ.
ಎಲ್ಲಾರು
ಐದು.
ಐದು, ಸೂಪರ್.
ಹಾ,
ಬೇಗ ಬೇಗ ಕೊಡ್ರಿ. ಇನ್ ತರ್ಟಿ ಫಾ ಟ್ವೆಂಟಿ ಸೆಕೆಂಡ್ ಇದೆ.
ಆರು, ಏ ಸೂಪರ್ ರೀ.
ಅಪ್ಪಾಜಿ, ಅಮ್ಮ ಹಾಕ್ತಿರುತ್ತಲ್ಲ, ಅವಾಗ ಬಾಲಲ್ಲಿ ಬರುತ್ತೆ, ಅಲ್ಲೇ ಅಲ್ಲಿಗೆ ಹೋಗೋದು.
ಆರು ಆರು ಅವ್ರ ಅವರೇ ತಗೋಕ, ಯಾರು ಹೆಲ್ಪ್ ಮಾಡಂಗಿಲ್ಲ. ಆ ಕಡೆ ಈ ಕಡೆ ಹೋದ್ರೆ ಮಾತ್ರ.
ಇನ್ ಹತ್ತು ಸೆಕೆಂಡ್ ಐತೆ, ಬೇಗ.
ಎಷ್ಟು ಸೆಕೆಂಡ್ ಐತಿನ್ನ?
ಹತ್ತು ಹತ್ತು.
ಏಳು ಏಳು. ಇನ್ನು ಭಯಂಕರ ಐತೆ ಅವ್ರದ್ದು.
<laughs>
ಹತ್ತು ಒಟ್ನಾಗಿ. ಎಂಟು ಎಂಟು ಬರ್ಕೊಳ್ಳಿ ಇಲ್ಲಿ ಎಂಟು.
ಹಾ, ಎಂಟು. ಸೈಡ್. ಬೇಗ ಬೇಗ ತಗೋ ಲತಾ ಅಲ್ವಾ ಅವ್ರ?
ನಾ ಆ ಕಡೆ ಹುಡುಗರು ವಾರ ಅಲ್ಲಿ ಛೋ.
ಬೇಗ ಬೇಗ ಹಾಕು.
ಕೊಡು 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 ಕೊಡು.
ನೀನ್ ಒಡಗ ಹೋಗ್ ತಗೊಳ್ಳೋ.
ಮಾಡ್ತಾರೆ.
ಸರಿಯಾಗಿ.
ಅವ್ನು ನೀವೇ ತಕ ಹೋಗಂಗೆ ಎಸಿಬೇಕು.
ತೆಗಿಯಂಗಿಲ್ಲ, ಫಾಲ್ ಸಿದ್ದರಾಮಣ್ಣ.
ಜಯಣ್ಣ ಒಬ್ಬನೇ ಗೆದ್ದರು ಅಂತ ಕಾಣುತ್ತೆ.
ಏ ಸಿದ್ದರಾಮಣ್ಣ, ನೀನ್ ಮುಂದೆ ನಿಲ್ಕೆ ಯಾಕೆ ಅಷ್ಟು ದೂರ ಯಾಕೆ ಹೋಗ್ತೀಯಾ?
ನೀನೇ ಹಿಂದ್ಕ್ ಹೋಗ್ತಿದ್ಯಾ?
ಅದು ಬರದ್ ನೋಡಿ ಕ್ಯಾಚ್ ಇಡಿ.
ಅವ್ರ ಎಷ್ಟ ಅವ್ರ ಬ್ಯಾಲೆನ್ಸು, ಅವ್ರ ಬ್ಯಾಲೆನ್ಸ್ ಬೇಡ, ಮುಂದಿನ ಹಾ, ಹೋಗ್ ಹೋಗು, ನೀನೇ ಹೋಗು.
ಏ ಬೇಡ, ಚೇಂಜ್ ಮಾಡ. ಹಾ
ಏ ಇಲ್ಲ, ಆಯ್ತು ತಗೊಂಡ್ರಿ ಈಗ.
ಆಲೆ ಆಗ್ಲಪ್ಪ, ಒಂದ್ ನಿಮಿಷ ಒಳಗೆ ಏನಾರ ಮಾಡ್ಕೊಳ್ರಿ.
ಹಾ ಹಾ ನೀನೇ ಹೋಗು. ಹಾ ಹಾ ಏನ ಮಾಡ್ಕೊಳ್ರಿ, ಜಗಳ ಮಾತಾಡ್ಬೇಡ್ರಿ.
ಹಾ.
ಹಾ ನೋಡು,
ಹಾ, ಇಲ್ಲ ಇಲ್ಲ.
ಇನ್ ಹದಿನೈದು ಸೆಕೆಂಡ್ ಐತೆ.
ಹಾ, ಒಂದು.
ಒಂದು, ಹಾ
ಹಾ,
ಕ್ಯಾಚ್ ಇದನ್ನ ಕೈಯಿಂದ ತೆಗಿಬೇಡ.
ಒಂದು ಒಂದು, ಏ ಎರಡು,
ಇಸ್ಕೊಳಕ್ಕೆ ತಿರ್ಗಾ ಇಸ್ಕ.
ಹಾ.
ಮೂರು, ಸೂಪರ್.
ಮೂರು, ಹಾ
ಹಾ, ಮೂರು
ಎಷ್ಟಿದತ್ತಪ್ಪ?
ಮೂರು.
ನಾಲ್ಕು
ನಾಲ್ಕು.
ಆ
ಈ ಕಡೆ ತಕ್ಕೊಡ್ಬೋದು ಅಲ್ಲಿ ಅವ್ರೆ.
ಬಾ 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 ಬಾ.
ಹಾ ಕುಳ್ಳಿಗಿದಾರ. ಹಾ ಏ
ಏ ತಕ್ಕೊಳಂಗಿಲ್ಲ, ಮಲ ತೆಗಿಯಂಗಿಲ್ಲ.
ತಟ್ಟೆ. ಹಾ
ಹಾ, ಒಂದು ಒಂದು. ಹಾ, ಅದ್ ಕೊಡ್ಬೇಕಾರ್ ಮಾತ್ರ ತೆಗಿ.
ಹಾ, ಓಕೆ.
ಕೊಡ್ಬೇಕಾರ್ ಮಾತ್ರ ಎತ್ಬೇಕು ಬಕೆಟ್ನ.
ಆಗಲ್ಲ.
ಹಾ
ಹಾ, ಎರಡು.
ಎರಡು.
ಇನ್ ಇಪ್ಪತ್ ಸೆಕೆಂಡ್ ಐತೆ.
ನೀನ್ ನೋಡಕ್ ಕೇಳಂಗಿಲ್ಲ, ನೀನು ಕರೆಕ್ಟ್ ಆಗಿ ನೋಡ್ಬೇಕು.
ಆಗಲ್ಲ ಆಗಲ್ಲ.
ಹಂಗ ಆಗುತ್ತೆ, ಹಾಕು.
ಆಗುತ್ತೆ ಮಾಡ.
ಅಯ್ಯೋ.
ಆಗಲ್ಲ, ಕಷ್ಟ. ಜಯಣ್ಣ ಗೆದ್ದರು ಅಂತ ಕಾಣುತ್ತೆ.
ಯಾರಾಗೆಲ್ಲಿ ಆಡು.
ಏಯ್
ಅಷ್ಟೊಂದ್ ಜೋರಾಗಿ ಎಸೆದ್ರೆ ತಲೆ ಮೇಲೆ ಇಟ್ಕ ಅಣ್ಣ, ತಲೆ ಮೇಲೆ ಇಟ್ಕೋಬೇಕು.
ಅಲ್ಲಿ ಅಲ್ಲಿ ತಲೆ ಟಚ್ ಮಾಡಂಗಿರ್ಬೇಕು.
ಹಾ, ಹಂಗೆ ಜಾರೋಗುತ್ ಪಾಪ.
ಏ ಬಾಸು, ಮುಂದೆ ಬಾ ಇನ್ನು.
ಅವ ಬಿಡು, ಅವ್ರ ಹೆಂಗಾರ ನಿಂತ್ಕೊಳಿಕ್ರೆ ಅವ್ರ ಟೇಸ್ಟ್.
ಆ ಅಯ್ಯೋ
ಅಯ್ಯೋ,
ಅಯ್ಯೋ, ತಕ್ಕಳವ ನೀನು.
ಬೇಗ ಬೇಗ ತಕ್ಕಳ್ರಿ.
ಎಷ್ಟು ತಿರ್ಕೊಂಬಿಡು. ಅಯ್ಯೋ.
ಈ ಕಡೆ ಒಂದ್ ಯಾರ ಬೇಕಿದ್ರೆ ಇಟ್ಕೊಂಡು ನಿಂತ್ಕೊಳ್ರಿ.
ಆಗಲ್ಲ, ಸುಲಭ ಅಲ್ಲ.
ಅಲ್ಲೇ ಅಲ್ಲೇ ಅಲ್ಲೇ.
ಅಯ್ಯೋ,
ಕೊಡು ಕೊಡು ಕೊಡು.
ಆಗಲ್ಲೋ.
ಇನ್ ಹದಿನೈದು ಸೆಕೆಂಡ್ ಐತೆ, ಬೇಗ.
ಇದು ಇದು ಜೀವ.
ಹ್ಮ್. ಅವರೇ ಹಾಕ್ಬೇಕಾಗಿತ್ತಲ್ವಾ?
ಸಿದ್ದರಾಮಣ್ಣ ಕ್ಯಾಚ್ ಹಿಡ್ದು.
ಹ್ಮ್
ಅಲ್ಲೇ ಅಲ್ಲೇ.
ಹ್ಮ್, ಅವ್ರು ಹಾಕಿದ್ರೆ
ಹ್ಮ್ ಅವ್ರು ಹಾಕಿದ್ರೆ ಇಟ್ಕೋಬೋದಾಗಿತ್ತು.
ಅವ್ರು ಹಿಡ್ಕೊಂಬ.
ಹಾಕು ಹಾಕು.
ಹ್ಮ್, ಇನ್ ಹತ್ತು ಸೆಕೆಂಡ್ ಐತೆ, ಬೇಗ ಬರ್ಲಿ ಬರ್ಲಿ. ಆ ಸಿದ್ದರಾಮಣ್ಣಂಗ ಆಗ್ತೈತೆ ಅಕ್ಕ.
ಅಲ್ಲಪ್ಪ ಅಲ್ಲಪ್ಪ. ಆ, ಆ. ಬೇಗ ಬೇಗ.
ಮುಗೀತು ಬಿಡು.
ಆ. ಆ.
ಇಟ್ಕೊಳಕ್ಕ, ಇಟ್ಕೊಳಕ್ಕ.
ಹ್ಮ್.
ಆ, ಬೇಗ ಬೇಗ ತಗ. ಬೇಗ ಬೇಗ.
ಹತ್ತಾರ ಹಾಕಯ್ಯ.
ಹ್ಮ್.
ಬರ್ರಿ.
ಡ್ಯಾನ್ಸ್ ಆಡ್ರು.
ಏ ಬೇಡ ಬೇಡ, ಬರ್ರಿ ಫಾಸ್ಟಾಗಿ.
ಯಾರು ಯಾರು?
ಯಾರಪ್ಪ? ಹಿಂಗೆ ಹೋಗು ಮಾಡ, ಹಿಂಗೆ ಹೋಗು.
ಹ್ಮ್
ಏ ಆಗಲ್ಲ,
ಆಗಲ್ಲ.
ಬರಲ್ಲ ಹಳೆ ಆಗಲ್ಲ.
ಒನ್ನಪ್ಪಂಗ್ ರೂಢಿ ಇರ್ಬೇಕು ನೋಡು.
ಅದೇ ಇಟ್ಟವ್ರ ಎಲ್ಲೂ
ಅಲ್ಲೇ ಇಟ್ಟಿದ್ದಾರೆ.
ಹಾ ಹಾ. ಒಂದು
ಅದ್ ತೆಗೆದ್ಬಿಟ್ಟು ಹಾಕ್ಬೇಕು, ಅಂಟಲ್ಲ, ಬಿಳೆ ತೆಗಿಬೇಕು.
ಅದು ಅರ್ಧ. ಏ ನನಗೆ ಗೊಬ್ಬರಿಲ್ಲ, ಆಗಲ್ಲ. ಹಾ, ಆಗಲ್ಲ, ಇವೆಲ್ಲ ಆಗಲ್ಲ,
ಇನ್ನೊಂಚೂರು ದೊಡ್ಡವಾಗಿದ್ರೆ
ಅದಕ್ಕೆ ಸಣ್ಣ ಮಕ್ಳು ಎಣ್ಸ್ ಮಾರಪ್ಪ ಅವನಿಗೆ.
ಸಣ್ಣ ಆಗಲ್ಲ, ಏ ಆಗಲ್ಲ ಇದು.
ನೋಡು ಅಲ್ಲೇ ಮಂಜಣ್ಣ ಮೂರಾಗಿದೆ.
ಹಿಂಗ್ ಹಿಂಗನ್ರಿ ಹಿಂಗೆ.
ಏ ಇಲ್ಲ, ಆಗಲ್ಲ, ಭಾಳ ಇದು ಸಣ್ಣದು.
ಏ ಹೇಳ್ಕೊಡುವಂಗಿಲ್ಲ. ಮಂಜಣ್ಣ ಅವರು ಯಶಸ್ವಿಯಾಗಿ ಮೂರ್ ಮೂರ್ ಮುಗಿಸಿದ್ದಾರೆ.
ಏ ಅಪ್ಪ, ಆಗ್ತಾ ಇಲ್ಲ ಅದನ್ನೇ ಲಾಸ್ಟಿಗೆ ಸೋತ್ ಸೋತ್ ಬಿಡ್ತೀವಿ ಲಾಸ್ಟಿಗೆ.
ಜಯಣ್ಣ ಅವರಿಂದ ಒಂದ್ರಲ್ಲಿದ್ದಾರೆ.
ಯಾರು ಇಟ್ಟಿಲ್ಲ, ಇಡು ಮಂಜಣ್ಣ.
ಹೊನ್ನಪ್ಪನವರು ಒಂದ್ರಲ್ಲಿದ್ದಾರೆ. ಎರಡಾಯ್ತು ಹೊನ್ನಪ್ಪನವರು. ಹಾ, ಮಂಜಣ್ಣ ಸಿದ್ದರಾಮಣ್ಣ ಮೂರು,
ಮಂಜಣ್ಣ ಮಾಲಾ ಅವರು. ಹಾ, ಮಂಜಣ್ಣ ಸಿದ್ದರಾಮಣ್ಣರೇ ಇದ್ದಾರಪ್ಪ ಹಂಗಾರೆ.
ಕತ್ಲಾಗುತ್ತೆ ನೋಡು, ಈ ಕಡೆ ಕತ್ಲೆ.
ಜಯಣ್ಣ ಎರಡು. ಲೇ ಈ ಕಡೆ ಬರೋ, ಬೆಳಕ್ ಬರ್ಲಿ. ಹಾ, ದೂರ ನಿಂತ್ಕೊಳ. ಮಂಜಣ್ಣ ಅವರು ಯಶಸ್ವಿಯಾಗಿ ಆರು.
ಏ ಆ ಟ್ರೈ ಮಾಡು, ಎಷ್ಟಾಗುತ್ತೆ?
ನೀ ಟೈಮ್ ಆಗೋರು ಆಡ್ತಿರ್ಬೇಕು, ಹೊರಗೆ ಬರಂಗಿಲ್ಲ. ನಿನ್ಗೆ ಎಷ್ಟಾಯ್ತು ಅಷ್ಟಿಡು.
ಹಾ ಆಗದೆ ಹೋ
ಆಗ್ತಾ ಇಲ್ಲ, ಆದ್ರೂ ಸಾಕು.
ಮಾಡ್ಬೇಕು, ಸಾಹಸ ಮಾಡ್ಬೇಕು.
ಆ ಐದು
ಇನ್ ಇಪ್ಪತ್ತೈದು ಸೆಕೆಂಡ್ ಇದೆ ಅನ್ಸುತ್ತೆ.
ಇಲ್ಲ, ಎರಡು ನಿಮಿಷ
ಇಲ್ಲ ಇಲ್ಲ ಇದೆ.
ನಾವು ಕೈ ಕೈ ಕೇಳ್ತ ಉಗುರಿಗೆ ಹಚ್ಚಿರ್ತೀವಿ.
ನಿಧಾನ ಕೆಡ್ಸು.
ಯಾವ್ದಾರ ಅಂಟ್ಕೊಳ್ಳಿ ಅಂತ.
ಹೋಗಿ ಎಣ್ಸಿ ಹೊರಗೆ ಎಷ್ಟಾದ್ ನಿಮ್ಮ ಅಪ್ಪ.
ನಿನಗ್ ಬೇಕೇನವಾ?
ಅಯ್ಯ ಅವ್ರ ಮನೆಗೆ ಇಟ್ಟಾಗ
ಒಂದ್ ಐಟಮ್
ಪಾಪು ಕೊಡು. ಕರ್ಕ ಕರ್ಕೊಳಮ್ಮ.
ಇವ್ರು ಫುಲ್ ಮುಂಚೂಣಿಲಿದಾರಪ್ಪ.
ಓ ಮುಂಚೂಣಿ ಅವರು ಹೊನ್ನ ಬಾಸ್ ಬೇರೆ ಅಲ್ಲಿ.
ಹಾ,
ಹೊನ್ನಪ್ಪನವ್ರು ಎಷ್ಟು ಹಾಕಾರ ನೋಡಲ್ಲಿ.
ಇವ್ರಿಂದ ತೆಗಿತಾನೆ ಇದಾರೆ, ಇನ್ನು ಓಪನ್ ಮಾಡಿಲ್ಲ ಇವರು.
ಹಾ,
ಒಂದೇ ಇದಾಗಲ್ಲ.
ಟ್ರೈ ಮಾಡ ಅಣ್ಣ.
ಟ್ರೈ ಮಾಡೋಣ, ಬರುತ್ತೆ.
ಇನ್ನೂ ಟೈಮ್ ಐತೆ, ತಲೆ ಕೆಡಿಸ್ಕೊಬೇಡ್ರಿ.
ಹಾ,
ನಿಮಗೋಸ್ಕರ ಟೈಮ್ ಜಾಸ್ತಿ ಇಟ್ಟಿದೀವಿ.
ಎಂಟ್ರೆನ್ಸ್ ಕೊಡ್ಬೇಕು ನಿಮ್ಮ ಅಪ್ಪ ಅಮ್ಮಂಗೆ.
ಕ್ಲಾಪ್ಸ್ ಹಾಕ್ರಪ್ಪ ಎಲ್ಲ.
ಯಾರು ಯಾರು ಗೆದ್ದಿದ್ರು?
ಇನ್ನ ಯಾರು ಗೆದ್ದಿಲ್ಲ.
ಇನ್ನು ಯಾರು ಗೆದ್ದಿಲ್ಲ, ಆಡ್ರಿ.
ನಾನು ಸೋತ್ ಬಂದರೆ.
ಒನ್ನಣ್ಣರೇ ಏ ಅವ್ರ ಹಂಗೆ ಹಚ್ತಾವ್ರೆ.
ಇಲ್ಲ, ನೀನೇ ಇದ್ರಲ್ಲಿರೋದು.
ಹಾ, ನೀವು ಅಲ್ಲಾಡಂಗಿಲ್ವೋ ನೀವು?
Stop stop stop.
ಹಾ, ಬಾ ಬಾ ಬಾ. ಹೌದು.
ಸಾಕು ಸಾಕು ಬಿಡು, ಸಾಕು.
ಹಾ, ನೀನ್ ಸಾಕು ಬಿಡು, ನಮ್ಮ ತ- ಅಮ್ಮಂದ ಹಣೆ ಎಲ್ಲ.
ಹಾ, ಓಕೆನಾ? ಆಯ್ತಾ? ಹಾ, ಇರ್ಲಿ ಅಷ್ಟೇ. ಬೆಳಕ್ ಬಿಡ್ರಪ್ಪ.
ಅದಕ್ಕೆ
ಹಾ, ಓಕೆ,
ಹಾ, ಅಂಟಿದೆ.
ಅಲ್ಲೇ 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 ಅಲ್ಲೇ.
ಹಂಗೆ ಇರ್ಲಿ, ಹಂಗೆ.
ಓಕೆ, ರೈಟ್.
ನಾನು ಹೇಳ್ದೆ ಹೊರಗೆ ಫೋನ್ ಮೇಲ್ಕ್ ಹೋಗೈತೆ ಅಂತ.
ಹಾ, ಓತು ಎಲ್ಲ ಓತು.
ಎಲ್ಲರೂ ಹೋದು.
ತಳ ತಳ.
ಸೈಡ್ ಬರ್ರಿ.
ಹಾ, ಅಭಿ ಚಿಕ್ಕಿ.
ಹಾ, ಏ, ಇಟ್ಕೊಳಂಗಿಲ್ಲ.
ನಗಕ್ ಚೆನ್ನಾಗಿ ನಗಕ್ ಚೆನ್ನಾಗಿ.
ಏ, ಮಂಜ ಮಂಜ ಮಂಜ
ಹೊಡಿ ಹೊಡಿ ಹೊಡಿ.
ಬೇಗ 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 ಬೇಗ.
ಮಂಜ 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 ಮಂಜಪ್ಪ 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 ಹಾ ಹಾ ಮಂಜಪ್ಪ ಹಾ ಮಂಜಪ್ಪ ಮಂಜಪ್ಪ ಮಂಜಪ್ಪ
ಬಿಲ್ಡಪ್ ಟಚ್ ಮಾಡಂಗಿಲ್ಲ.
ಹಾಕ ಹಾಕ, ಬೇಗ ಹಾಕು.
ಮಂಜಪ್ಪ ಮಂಜ ಮಂಜ ಮಂಜ
ಅಲ್ಲ, ಹಾಕು ಅಂದ್ರೆ
ತೋಳಿ ತೋಳಿದಾಗ ಬೇಗ.
ಮಂಜ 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 ಮಂಜು ಮಂಜು.
ಕೌಂಟ್, ಗುಂಡಿ ಕೌಂಟ್ ನೋಡ್, ಹಾಕು
ಏ, ಹೋಲ್ಡ್ ಮಾಡಂಗಿಲ್ಲ, ಎತ್ತಬೇಕು.
ಓಡ್ ಮಾಡಂಗಿಲ್ಲ, ಓಡ್ ಮಾಡಂಗಿಲ್ಲ.
ಏ, ಪಂಚ ಮುಚ್ಚಲ್ಲ.
ಆಡ್ತಿರ್ಬೇಕು, ಆಡ್ತಿರ್ಬೇಕು,
ಹಾ.
ಆಗ್ತಾ ಆಗ್ತಾ ಗುಂಡಿ ಆಗ್ತಾ ಹಾಕ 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 ಹಾಕ.
ಆಡ್ತಿರ್ಬೇಕು, ಆಡ್ತಿರ್ಬೇಕು, ಹಂಗ ಆಡ್ತಿರ್ಬೇಕು, ಆಡ್ತಿರ್ಬೇಕು, ಆಡ್ತಿರ್ಬೇಕು.
ಹಾಕು ಹಾಕು, ಇನ್ನು ಟೆನ್ ಸೆಕೆಂಡ್ಸ್ ಇದೆ.
ಪಂಜಾಳಿ ಪಂಜಾಳಿ.
ಬಾಸು
ಔಟ್.
ಬಾಸು ಬಂದ್.
ಹಂಗ್ ಬಾ ಹಂಗ್ ಬಾ ಆಡಂಗ್ ಬರುತ್ತೆ.
ಹಾ,
ನಿಧಾನ ನಿಧಾನ ಯಾಕೆ ಬಿಡು ಅಲ್ಸ್ಕ, ಯಾಕೆ ಕೆಳಗೆ ಆಡಿಸ್ಕ ಹಂಗೆ. ವಾ, ಅನ್ನಪ್ಪ ಹಿಡಿಯಕ್ಕಾಗ್ತಿಲ್ಲ. ಹೊಡಿ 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 ಹೊಡಿ.
ನೀನ್ ಕೊಡು ಮುಂದೆ.
ಕೈ ಕೊಡು. ಅದಕ್ಕೆ ಜ್ಞಾನ ಹೋಯ್ತು ನೋಡು, ಕೈ ಕೊಡಕ್ಕಾಗಲ್ಲ. ವಾ, ವಾ, ಗೆಳ್ಕ ಗೆಳ್ಕ ಗೆಳ್ಕ. ನಿಧಾನ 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 ನಿಧಾನ.
ಕೆಳಕ್ ಹೋಗುತ್ತೆ, ಕೆಳಕ್ ಹೋಗುತ್ತೆ.
ಏ, ಇಲ್ಲ ಇಲ್ಲ, ಗೆಲ್ಲುತ್ತೆ ಗಿರ್ಜಾನ್ ಗೆಲ್ಲುತ್ತೆ.
ಕೆಳಗಡೆ ಬಿದ್ದತು.
ಹಾ, ಈ ಕಡೆ ಮಧ್ಯಕ್ಕೆ ಬರಕ್
ಎರಡ್ ಕೈ ಆಡಂಗಿಲ್ಲ, ಒಂದೇ ಕೈ.
ಒಂದೇ ಕೈ.
ನಂಗೆ ನಿಧಾನಕ್ಕೆ ಆಡ್ತಿ, ಜಾಸ್ತಿ ಹೂವು ಆಡ.
ಆಮೇಲೆ ಲಲಿತಜ್ಜಿ ಅಲ್ಲೇ ಐತೆ, ಒಂದೇ ಶಾಟಿಗೆ ಹೊಡೆದಾಕ್ಬಿಡುತ್ತೆ.
ಗುಂಡಿ ಹಾಕೋದು ಯಾಕೆ? ಗುಂಡಿ ಹಾಕಲ್ಲ.
ಬಟನ್ ಸರಿ ಹೋಗ್ಲಿಲ್ಲ, ಮೇಲೆ ಕೆಳಗೆ ಆಯ್ತು ಬಟನ್.
ಇರ್ಲಿ ಇರ್ಲಿ ಇರ್ಲಿ, ಮೇಲಾಗುತ್ತೆ,
ಇರ್ಲಿ ಇರ್ಲಿ ಬಿಡು.
ಹಂಗೆ ನಡೀತೆ, ಹಂಗೆ ಒಟ್ಟಿಗೆ ಗುಂಡಿ ಹಾಕಂತ
ತಲೆ ಕೆಡಿಸ್ಕೋಬೇಡ್ರಿ, ಕಮ್ಮಿ ಆಗುತ್ತೆ.
ಎಲ್ಲೆಲ್ಲಾರ
ಏನು ಹೇಳ್ಕೊಡ್ಬಾರ್ದು.
ಹಾಗೆ ಹಂಗೆ. ಇನ್ನು ಸೆಕೆಂಡ್ ಐತಿ, ನಿಧಾನಕ್ಕೆ ಆಡು, ನಿಧಾನಕ್ಕೆ ಹಾಕು. ಹಂಗಾಡಿ ಹಿಂಗಾಡಿ ಹಾಕೇ ಬಿಡ್ತಪ್ಪ.
ಮಂಜಂದೆ ಹೋತು.
ನೋಡ್ದ, ಆಡಕ್ಕೆ ಬರಲ್ಲ ಅಂದು ನೋಡಿಲ್ಲಿ, ನೋಡ್ದ ಈಗ ಫಸ್ಟ್ ಪೇಜ್ ಹೊಡ್ದಲ್ಲ.
ಮಾಡ್ದಿ ಈಗ. ಅದು ಡೈಲಿ ಹಾಕೊಂಡು ದುಡಿಯಲ್ಲ.
ಆ ಆ,
ಮುಗೀತು.
ಹಾ ಹಾ ಒಂದು
ಹಾ, ಸ್ಟಾರ್ಟ್. ಲೇಟ್ ಲೇಟ್ ಐತ್ರಿ.
ಒಂದು ಒಂದು ಎರಡು
ಹಂಗೆ ಇದು ಮಾಡ್ಬೇಕು.
ಬೇಗ ಬೇಗ ಕೊಡ್ರಿ.
ಈಗ ಗಾಬರಿ ಬಿದ್ದೀಗ. ಇನ್ನು ಟೈಮ್ ಐತೆ ಅಣ್ಣ. ವಾ ವಾ.
ಮೂರು
ಯಾಕೆ ದೇಣ್ಣೆ ಹುಳ್ಳಿಕಾಳು ತರ್ಕಾಗೆಲ್ಲ.
ನಾಲ್ಕು ಸೂಪರ್, ನಾಲ್ಕು.
ಸಾರಿ ಸಾರಿ ಸಾರಿ.
ಜಯಣ್ಣ ಜಯಣ್ಣ ಸೂಪರ್. ಐದು
Thirty second.
ಐದು
ಇನ್ನು ಮೂವತ್ತು ಸೆಕೆಂಡ್ ಐತೆ, ಹಾಕ್ರಿ.
ಆರು. ವಾ, ನಾವು ಸೋತು.
ಸೆಕೆಂಡ್ ಪ್ರೈಸ್ ಹೋತು.
ಹಾಕ್ರಿ ಹಾಕ್ರಿ, ಇನ್ನು ಇಪ್ಪತ್ತು ಸೆಕೆಂಡ್ ಐತೆ.
ಸೂಪರ್.
ಲಾಸ್ಟ್ ಇವನ ಗೆದ್ದ.
ಒಂಬತ್ತು,
ಇನ್ನೆರಡು ಅಡಿ ಫಸ್ಟ್ ಪ್ರೈಸ್.
ಫಸ್ಟ್ ಪ್ರೈಸು
ಹತ್ತು.
ಇನ್ನೊಂದು ಇನ್ನೊಂದು, ಬೇಗ ಬೇಗ, ಇನ್ನೆರಡೇ ಸೆಕೆಂಡ್. ಮುಗೀತು.
ಪ್ರಥಮ ಬಹುಮಾನ.
ಇಂದು ಬಟನ್ಸ್ ಎಲ್ಲ ಪೂರ್ತಿ ಹಾಕ್ಬೇಕು ಒಂದು ನಿಮಿಷದಲ್ಲಿ.
ಈಗ ಹಿಂಗ್ ಗೊತ್ತಾ, ಹಿಂಗ್ ಬಾಲು ಹಿಂಗ್ ರೈಸ್ ಮಾಡ್ಬೇಕು ಹಿಂಗೆ.
ಶರ್ಟ್ ಹಾಕ್ಬೇಕು.
ನೋಡಂಗ್ ಶರ್ಟಿಕ್ಕಿ
ಇಲ್ಲ ಓದು.
ಹಂಗ ಹೋದ್ರೆ ಹಂಗ್ ಕೊಡಂಗಿಲ್ಲ.
ಬೇರೆ ಸಪೋರ್ಟ್ ಮಾಡಂಗಿಲ್ಲ.
ಅಣ್ಣ, ಚೆನ್ನಾಗಿ ಹೋಗುತ್ತೆ ಗಾಳಿಗೆ.
ಕೆಳಗ್ ಹೋದ್ರೆ ಸಿಗಲ್ಲ.
ನಿಧಾನಕ್ಕೆ ಹಿಂಗಂದ್ರೆ ಬರುತ್ತೆ.
ಹಿಂಗೆ ನಿಧಾನ ಕಾಡ್ಬೇಕು.
ನಿಧಾನ ಕೈಯಲ್ಲ ಅಲ್ಲ ಕೈಯಲ್ಲಿ.
ಆ ಕೆಳಗ್ ಬಿದ್ರೆ ಬಲೂನ್ ಔಟ್.
ಒಂದ್ಸರಿಗೆ ಹಾ ಒಂದ್ ಹಾ ಎರಡು ಯೂಸ್ ಮಾಡ್ಬೋದಾ?
ಈ ಕೈನು ಯೂಸ್ ಮಾಡ್ಬೋದು. ಈ ಕಡೆ ಕೈ ನಮ್ಮ ಯಜಮಾನ್ರಿಗೆ ಶರ್ಟ್ ಇಡ್ಸಲ್ಲ ಇದು.
ಹಾ ಹಾ
ಏ ಒಣಪ್ಪನ್ ಕೊಡ ಕೊಡಪ್ಪ.
ಏ, ಒಂದಪ್ಪಂದೆ ಅದು.
ಈಗ ಹಾಕಿ ಫುಲ್ ಬಟನ್ಸ್
ಏಯ್,
ಬಟನ್ ಸಾಕೋದು.
ಹಾಕ್ಬೇಕು ಅಷ್ಟೇ.
ಹಾ, ರೈಸ್
ಒನ್ನಪ್ಪಂದೆ ಅದು.
ಇದೈತಲ್ಲ.
ಒಳ್ ಮೇಲೆ ಇರ್ಬೇಕು.
ಒನ್ನಪ್ಪಂದೆ ಅದು.
ಯಾವುದು?
ಅದು
ಈ ಬಿಡ್ರಿ, ರಾಜುಗ್ ಆಗಲ್ಲ ಇದು, ನಿಮ್ಗೆಲ್ಲ ಆಗಲ್ಲ.
ಅಲ್ಲಿ ಇದು ಚೆನ್ನಾಯ್ತಿದು.
ಏ, ಒನ್ನಪ್ಪಂದೆ ಇದು.
ಬಿಡು, ಆಯ್ತು, ಸುಮ್ಮನೆ ತೋರ್ಸಕ್ಕಲ್ಲ.
ಅದೇ ದೊಡ್ಡದಾಗ ದೊಡ್ಡ
ತೋರ್ಸಕ್ಕಲ್ವಾ?
ಏ, ಏ, ಒಂದ್ ಕೈ, ಒಂದೇ ಕೈಯಲ್ಲಿ, ಎರಡು
ಒಂದೇ ಕೈ, ಒಂದೇ ಕೈ.
ಒಂದೇ ಕೈ.
ಕೈ. ತಡಿ ತಡಿ ತಡಿ.
ತಡೆ ಆಪಡ.
ಹಾಪಡ ಹಾಪಡ.
ಎತ್ತು
ಹಂಗೆ
ಏ, ಮೇಲೆ
ಮ್ಯಾಕೆಪ್ಪ.
ಹಾಕ
ಹೊಡಿಬೇಕು ಮೇಲೆ. ಹಾ, ಹಂಗೆ.
ಹಾ, ಹಂಗೆ ಹಂಗೆ ಹಂಗೆ. ಹಾ, ಬೇಗ ಅಕ್ಕ, ಆ ಕೈ ಆ ಕೈ. ಹಾ, ಹಂಗೆ.
Very good, very good.
Claps ಹಾಕ್ರಪ್ಪ ಎಲ್ಲ, ಕ್ಲಾಪ್ಸ್.
ಗೆದ್ದ ಗೆದ್ದ ಗೆದ್ದ
ಸೂಪರ. ಏ, ಏನೇ ಇದು?
ಎಲ್ಲ ಜಯಣ್ಣ, ಎಲ್ಲ ಗುಂಡಿ ಗೆದ್ಬಿಟ್ನಲ್ಲ.
ಏನೋ ಒಂದೇ ಆಟಕ್ಕೆ ಈ ತರ ಆಡ್ತೀಯಲ್ಲ ನೀನು.
ಲಾಸ್ಟ್ ಗೆದ್ದ.
ಈಗ ಇಲ್ಲ.
ಅಯ್ಯೋ, ಎಂತಲ್ಲ? ಸೂಪರ ಸೂಪರ್.
ಯಾಪ ಮಣೆ ಒಟ್ಟಾಗ್ತಿ ಗುಂಡಿಯ.
ಇಲ್ಲ ಇಲ್ಲ, ಇನ್ನು ತರ್ಟಿ ಸೆಕೆಂಡ್ಸ್ ಇದೆ, ಆಡ್ರಿ.
ಓತು ಓತು.
ಎಡಕೈಲಿ ಆಡ್ಬೋದು, ಆಡೋ ಬಾಲ.
ಇಪ್ಪತ್ತು ಸೆಕೆಂಡು.
ಇನ್ನು ಇಪ್ಪತ್ತು ಸೆಕೆಂಡ್ ಇದೆ.
ಒಟ್ಟು ಗುಂಡಿ ಹಾಕ್ತಿ.
ಬಳಸ್ಬೋದು. ಒಂದ್ ಒಂದು ಒಳ್ರೂರು.
ಹಾ, ಸಿದ್ದರಾಮಣ್ಣ.
ಸಿದ್ದರಾಮಯ್ಯ ಕೈ ಕೊಡು.
ಸಿದ್ದು ಸಿದ್ದು ಸಿದ್ದು. ಹಾ, ಸೂಪರ್. ಹಾ, ಲೇ, ಚಪ್ಪಾಳೆ ಹೊಡಿ ಬರ್ಲ ಲೇ, ಕಿಂತ ಇದೆಯಲ್ಲ ಚಪ್ಪಾಳೆ ಅಪ್ಪ ಅಮ್ಮಂಗೆ ಲೇ.
ಏ ಬ್ಯಾಲೆನ್ಸ್.
ಹಾಕ್ಬಿಟ್ಟು ಗುಂಡಿ ಹಾಕಿರು, ಒಟ್ಟು ಹಾಕಿರು.
ಏ, ಎಲ್ಲ ಕ್ಲಾಪ್ಸ್ ಮಾಡ್ರಪ್ಪ.
ಏಯ್, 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 ಸಿದ್ದರಾಮಣ್ಣ ಸಿದ್ದರಾಮಣ್ಣ. ಏಯ್, ಬರ್ಲೆ ಬರ್ಲೆ ಬರ್ಲೆ. ಹಾ, ಬರ್ಲೆ ಬರ್ಲೆ.
ಇನ್ನು ಮೂವತ್ ಸೆಕೆಂಡ್ ಆಯ್ತು, ಹಾಕ್ರಿ ಹಾಕ್ರಿ.
ಸೂಪರ್. ಹಾ, ಸೂಪರ್. ಹಾ,
ಅಂದ್ರೆ ಜಾಸ್ತಿ ಪುಷ್ ಮಾಡಿದ್ರೆ ಹೋಗ್ಬಿಡುತ್ತೆ.
ಹ್ಮ್, ಹೋಗ್ಬಿಡುತ್ತೆ ಗಾಳಿಗೆ.
ಲೈಟ್ ಆಗಿ ಜಸ್ಟ್ ಲೈಟ್ ಟಚ್ ಹಾ, ಹೋಗ್.
ಅಂತಿತ್ತಲ್ಲ ಆ ಕಡೆ.
ಐದು ಗುಂಡಿ ಆದ್ ಬಿಡಿಗ ಇನ್ನೇನು ಉಳಿತು.
ಹಾ.
ಸೂಪರ್. ತೋಳವು ತೋಳವುದಾವೆ.
ತೋರಣ ಹಾಕ್ಬೇಕು.
ತೋಳವು ತೋಳವು ಹಾಕ್ಬೇಕು. ಹ್ಮ್,
ಏ, ಟೈಮು.
ತೋಳ ಗುಂಡಿರಕ್ಕಿಲ್ಲ.
ತೋಳಲ್ ಗುಂಡಿರ.
ಇನ್ನು ಏಟ್ ಸೆಕೆಂಡ್ ಇದೆ, ಬೇಗ.
ಕಷ್ಟ ಐತೆ, ಕಷ್ಟ ಐತೆ.
ಹಾ, ಓಕೆ.
ಐದು ಅರವತ್ತು
ಎರಡು ಒಂದೇ ಕಣಮ್ಮ.
ಇಲ್ಲ, ಅರ್ವ ಮಾಡೈತ್ ನೋಡ.
ಅಲ್ಲೇ.
ಏ, ನನಗೆ ಬೀಳಲ್ಲ ಅದು. ನೀ ಕೂತ್ಕ ಈಗ. ಕಿರಣ್, ನೀ ಕೂತ್ಕ. ನೀ ಕೂತ್ಕ, ಕೈ ಹಾಕು, ಟ್ರೈ ಮಾಡು. ಅಲ್ಲಿಂದ, ಹಾ, ಅಲ್ಲಿಂದ ಹಾಕ್ತೀಯಾ? ಹಾ, ಈಗ.
ಬೀಳಲ್ಲ, ಈಗಲೇ ಹೇಳ್ತೀನಿ.
ಏ! ಏ, ನಿಮ್ ಲವ್ವು.
ಹಾ.
ಹಾ, ಬರಪ್ಪ.
ಸ್ಟಾರ್ಟ್ ಆದ್ಮೇಲೆ.
ತಡಿ, ಟ್ರಯಲ್ ಟ್ರಯಲ್ ತಡಿ ತಡಿ.
ಹಾ, ಟ್ರಯಲ್ ತಡಿ.
ತಡಿ, ಟ್ರಯಲ್ ಟ್ರಯಲ್.
ಸ್ಟಾರ್ಟ್ ಆಗಿಲ್ಲ ಇನ್ನು ಅಲ್ಲಿ.
ಪಾಪ ಅವ್ರ.
ಸರಿಯಾ?
ಕಥ ಐತೆ. ಒಂದು ಒಂದು.
ಕೊಡಿ ಕೊಡಿ ಬೇಗ.
ಹೋಗ್ತಾರೆ ಬೇಗ ಬೇಗ.
ಎಷ್ಟೆಲ್ಲ ಹಾಕ್ತೀರಾ ಅಂತ ಕೌಂಟ್ ಆಗುತ್ತೆ.
ಹಾಕ್ತಾರ ಹಾಕ್ತಿರು.
ಎರಡು.
ನೀನ್ ಹಂಗ್ ಅಡ್ಡ ಹೋದ್ರೆ?
ಹಾಕ್ತಿರು.
ಎರಡು.
ಎರಡು.
ಚೂರು ಬಗ್ಗಿದ್ರೆ ಬೀಳೋದು ಅದುವೇ.
ಚೆನ್ನಾಗಾಯ್ತಲ್ಲ ಇದು ಆಟ. ಯಾಕೆ ಅಡ್ವಾನ್ಸ್ ಮಾಡ್ಕೊಂಡಿದ್ಯಾ? ಗಾಬರಿ ಆಗ್ಬೇಡ, ಇನ್ನೂ ಟೈಮ್ ಐತೆ.
ಮೂರು.
ಹಾ, ಇನ್ನು ಇಪ್ಪತ್ತು ಸೆಕೆಂಡ್ ಐತೆ, ಬೇಗ ಐದು ಮಾಡು. ಹ್ಞೂ, ಒಂದು ನಿಮಿಷ. ಅಬ್ಬಾ ಅಬ್ಬಾ, ಅನ್ನ ಹೂನಾರ ಹಾಕಿದ್ರೆ.
ಮುಗೀತು.
ರೆಡಿ.
ರೆಡಿ ರೆಡಿ.
ಹಾ ಹಾ ಸ್ಟಾರ್ಟು.
ಬೇಗ ಬೇಗ ಕೊಡು.
ಎರಡಲ್ಲ, ಒಂದು ಎರಡು ಎರಡಲ್ಲ.
ಒಂದು.
ಒಂದು.
ಎರಡು. ಬ್ಯಾಲೆನ್ಸ್ ಸಿಕ್ತು.
ಮೂರು. ಮೂರು ಸೂಪರ್.
ಮೂರು ಮೂರು ಮೂರು.
ನಾಲ್ಕು ನಾಲ್ಕು ನಾಲ್ಕು.
ಇಪ್ಪತ್ತು ಸೆಕೆಂಡು.
ಐದು ಸೂಪರ್. ಆರು, ಒಂದೊಬ್ಬ ರೆಕಾರ್ಡ್ ಬರ್ತಿದ್ದಾರೆ. ಆರು.
ಒಳಗೆ.
ಆರು. ಸೂಪರ್.
ಹೋಗು ತಗೊಂಬರು.
ಇನ್ನು ಹತ್ತು ಸೆಕೆಂಡ್ ಇದೆ.
ಎಂಟು. ಸೂಪರ್.
Super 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 Siddaramana.
ಒಂಬತ್ತು.
ಬಾಬಾ, ನೋಡು, ಟೈಮಿಂಗ್ಸ್ ನೋಡು.
ಸೂಪರ್. ಒಂದು. ಇಲ್ಲ ಇಲ್ಲ ಇಲ್ಲ, ಒಂದು. ಎರಡು. ಸೂಪರ್. ಎರಡು.
ಟೈಮ್ ನೋಡ್ಕೊಳ್ಳಿ ಬಿಡು.
ಇಲ್ಲ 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 ಇಲ್ಲ
ಆಯ್ತು ಆಯ್ತು, ಟ್ರೈ ಮಾಡೋಣ.
ಹಾ, ಇಲ್ಲ ಇಲ್ಲ ಇಲ್ಲ, ಬರ್ಲೆ.
ಮೂರು.
ಮೂರು ಮೂರು ಮೂರು
ಇಪ್ಪತ್ತಾಕ್ಬೇಕು ನೀನೀಗ.
ಬರ್ಕಳ
ಮೂರು.
ಆಗಲ್ಲ.
ಹೆಸರು.
ಆಗುತ್ತೆ, ಹಾಕು.
ಅವ್ರದ್ದು ಐದು, ಇವ್ರದ್ದು ಹತ್ತು.
ನಾಲ್ಕು.
ಫಸ್ಟ್ ಹಿಡ್ಕಲ್ಲ.
ಇಲ್ಲ, ನಾಲ್ಕು.
ಸಿದ್ದರಾಮಣ್ಣೊಂದು ಹತ್ತು.
ಐದು, ಸೂಪರ್, ಐದು.
ಅಣ್ಣಪ್ಪ ಪಾಸು.
ಇನ್ ಇಪ್ಪತ್ತು ಸೆಕೆಂಡ್ ಇದೆ.
ಆರು, ಸೆಕೆಂಡ್ ಪ್ಲೇಸ್ ಬಂದಿದ್ದಾರೆ. ಆರು, ಎರಡನೇ ಬಹುಮಾನಕ್ಕೆ ಬಂದಿದ್ದಾರೆ. ಏಳು, ಸೂಪರ್.
ಇನ್ ಹತ್ತು ಸೆಕೆಂಡ್ ಐತೆ, ಬೇಗ.
ಏಳು.
ಬೇಗ ಬೇಗ ಬೇಗ.
ಕೊಡಿ ಕೊಡಿ ಕೊಡಿ, ಇನ್ನೊಂದು ಎರಡು ರೌಂಡ್ ಹಾಕು.
ವಾಯ್, ಸೆಕೆಂಡ್ ಮುಗೀತು. ಎರಡು ಗೆಲ್ತಾನಂತ ಕಾಣುತ್ತೆ.
ಆಯ್ತು.